ಮೂರನೇದ ಒಂದ ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದ. ನಾಲ್ಕನೇದ ಒಂದು ಬಂದ್ರೆ ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳಂದು ಈ ಮೊಮ್ಮಕ್ಕಳಿಗೇನು ಗೊತ್ತು. ಯಾವಾಗಿಂದ ಪುಗ್ಸೆಟ್ ಎತ್ತಿಕೊಂಡದ ಹೋದ್ರು. ಹೋದ ಬಳಕ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ. ಹೋಗಿ ಅಂದ ಟೇಬಲ್ ಗುದ್ದಿದ್ರು. ಯಾವಾಗಿಂದ ಟೇಬಲ್ ಗುದ್ದಿದ್ರು, ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನೇನಂದ ನೀನು ಹೋಟೆಲ್ದಾಗ? ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಸೂಸಲ ಇದೆ, ಗುಲಾಬ್ ಜಾಮೂನ್ ಇದೆ, ಮೈಸೂರು ಪಾಕ್ ಇದೆ, ಜಿಲೇಬಿ ಇದೆ. ಸುಮ್ಮನೆ ತಿರುಗಾಡ್ಕೋತಂದ ಅಫ್ಜಲ್ಪುರಕ್ಕಿಂದ ಹೋಗ್ಯಾರ. ಇವ್ರದ್ದೇನು ಕೆಲಸ ಇಲ್ಲ ಬಗಸಿಲ್ಲ, ಮಕ್ಕಳೆಲ್ಲ ಏನ್ರಿ ಕೆಲಸ ಕಸ್ಕೊಂಡಿರ್ತಾರ. ಯಾವಾಗ ಇವ್ರದ್ದೆಲ್ಲ ಕಸ್ಕೊಂಡಿದ್ರು ಪಾಪ ಇವು ನಾಲ್ಕು ಕೂಡಿ ಅಂದ ಹೋದು ಎಲ್ಲಿಗೆ ಅಫ್ಜಲ್ಪುರಕ್ಕೆ. ಹಿಂಗೆ ತಿರುಗಾಡೋದ್ರೊಳಗೆ ಒಂದು ಬಾಗಿಲ ಮೇಲೆ ಬೋರ್ಡ್ ಕಂಡತತ್. ಏನತ್ತ? ಯಾರು ಬೇಕಾದವ್ರು ಬೇಕಾದಡೆ ತಿಂದೋರಿ ಪುಗ್ಸೆಟ್ಟೆ, ಯಾರು ಬೇಕಾದವ್ರು ಬೇಕಾದಡೆ ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತೇಳಿ ಬೋರ್ಡ್ ಹಾಕಿದ್ರತ್. ಇವ್ರಂದು ಒಬ್ಬ ನೋಡ್ದ, ಅಲ್ಲೋಡು ದೋಸ್ತ ಬೋರ್ಡ ಅಂದ. ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತ ಇವ ಓದ್ದ. ಮೂರನೇದ ಒಂದ ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದ. ನಾಲ್ಕನೇದ ಒಂದು ಬಂದ್ರೆ ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳಂದು ಈ ಮೊಮ್ಮಕ್ಕಳಿಗೇನು ಗೊತ್ತು ಏನ್ರಿ? ನಡ್ರಿ ಪುಗ್ಸೆಟ್ಟೆ ಎತ್ತುಕೊಂಡೊಂದು ಹೋದವು. ಯಾವಾಗಿಂದ ಪುಗ್ಸೆಟ್ಟೆ ಎತ್ತುಕೊಂಡೊಂದು ಹೋದ್ರು. ಹೋದ ಬಳಕ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ. ಹೋಗಿ ಅಂದ ಟೇಬಲ್ ಗುದ್ದಿದ್ರು. ಯಾವಾಗಿಂದ ಟೇಬಲ್ ಗುದ್ದಿದ್ರು, ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನೇನಂದ ನೀನು ಹೋಟೆಲ್ದಾಗ? ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಸೂಸಲ ಇದೆ, ಗುಲಾಬ್ ಜಾಮೂನ್ ಇದೆ, ಮೈಸೂರು ಪಾಕ್ ಇದೆ, ಜಿಲೇಬಿ ಇದೆ, ಹೀಗೆಲ್ಲ ಥರದ ಹೋಟೆಲ್ದ ಐಟಮ್ಗಳೆಲ್ಲ ಹೇಳ್ದ. ಹೇಳದ ಬಳಕ ಇವ್ರು ಪುಗ್ಸೆಟ್ಟೆ ಅಲ್ಲ, ರೊಕ್ಕೆಲ್ಲ ರೂಪಾಯಿ ಇಲ್ಲ, ನಿನ್ನ ಹೋಟೆಲ್ದಾಗ ಏನೇನು ಮಾಡಿದ್ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಂಬ, ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್. ಪಾಪ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ. ಏಟ್ ತಿತ್ತದ್ರಿ ಮನುಷ್ಯ, ಸುಮ್ಮ ಹಪೆಪ್ತನ ಮಾಡ್ತದ, ಹೌದಿಲ್ರಿ? ಏಟು ಏಟು ಹಿಡಿಸ್ತದ ಆಟೆ ತಿನ್ಬೇಕಲ್ಲ. ಎಲ್ಲ ಪ್ಲೇಟ್ನಿಂದ ಒಂದೊಂದು ಒಂದೊಂದು ತುತ್ತು ಹಿಂಗೆ ತಿನ್ನೋದ್ರಾಗ ಇವಕ್ಕೆಲ್ಲ ಹೊಟ್ಟೆ ತುಂಬಿಡ್ತು. ಯಾವಾಗಿಂದ ಹೊಟ್ಟೆ ತುಂಬಿತು? ಹೊಟ್ಟೆ ತುಂಬುದ ಬಳಕ ಅವಾಗಿಂದ ಸಪ್ಲೈಯರ್ ಕೇಳ್ದ, ಸರ್ ಮ್ಯಾಲೆ ಏನು ಕೊಡ್ಲಿ, ಏನೇನದ? ಹಾರ್ಲಿಕ್ಸ್ ಇದೆ, ಬೋರ್ಮಿಟ್ ಇದೆ, ಟೀ ಇದೆ, ಕಾಫಿ ಇದೆ, ಹಾಲಿದೆ. ಇವಕ್ಕವ್ರ ಮನ್ಯಾಗ ದಿನ ಡಿಕಾಸಿನ ಕೊಡ್ತಿದ್ದಿಲ್ಲ. ಅಲ್ಲಿ ಪುಗ್ಸೆಟ್ಟೆ ಎಲ್ಲರಿಗೆ ಬೋರ್ಮಿಟ ಕೊಡು, ಗೋರ್ಮೆಂಟ್ ಆತಂದು ಬೋರ್ಮಿಟ್ ಹತ್ತಂದು ಕೊ ಅಂದ ಕೂಡಲೇ ಎಲ್ಲರಿಗೆ ಸುಡು ಸುಡ ಬೋರ್ಮಿಟ್ ತಂದು ಕೊಟ್ಟ. ನಾಲ್ಕು ಕುಡ್ದು. ಯಾವಾಗಿಂದ ನಾಲ್ಕು ಕುಡ್ದು ಕುಡ್ದು ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಅಲ್ರಿ, ಸುಡೋದು ಕುಡ್ದಾವ, ಬೋರ್ಮಿಟ ಕುಡ್ದಾವ, ಸುಮ್ಮ ಕುಂದ್ರಬೇಕಿಲ್ಲ. ಮ್ಯಾಲ ಕೋಲ್ಡ್ ಏನದ ಅಂದರು. ಮ್ಯಾಲ ಕೋಲ್ಡ್ ಏನದ? ಯಾವಾಗಿಂದ ಮ್ಯಾಲ ಕೋಲ್ಡ್ ಏನದ ತಗೊಂಡು ಇಟ್ಟು ಅನ್ನೋದ್ರೊಳಗೆ ಅವ ಸಪ್ಲೈಯರ್ ಹೇಳ್ದ, ಕೋಕೋ ಕೋಲಾ ಇದೆ, ಥಮ್ಸಪ್ ಇದೆ, ಸಿಟ್ರಾ ಇದೆ, ಮಿರಿಂಡ ಇದೆ, ಹಿಂಗೆಲ್ಲ ತರದೆ ಅಂತ ಹೇಳ್ದ. ಇವ್ರು ಏನಂದ್ರು, ಮ್ಯಾಲ ಕೋಲ್ಡ್ ಅಂದ್ರೆ ಕೋಕೋ ಕೋಲಾ ಕುಡ್ರಿ ಅಂದ್ರು. ನಾಲ್ಕು ಕೂಡಿ ಕೋಕೋ ಕೋಲಾ ಕುಡ್ದು ನೋಡ್ರಿ, ಆಶ್ಚರ್ಯ ನೋಡಿ, ಬೋರ್ಮಿಟ ಕುಡ್ದವು ಸುಡೋದು ಸುಡೋದು ಕುಡಿದು ಮ್ಯಾಲ ಕೋಕೋ ಕೋಲಾ ಕುಡಿದು ಅಲ್ಲೇ ಇದ್ರಿಗೆ ಸೋಪ ಇಟ್ಟಿದ್ರು. ಹಿಂಗೆ ಮನ್ಯಾಗಾದ್ರೆ ಎಡ್ಡೆ ಕಾಳ ಅಲ್ಲಿ ಪುಗ್ಸೆಟ್ಟೆ ಹಿಂಗೆ ತೊಗೊಂಡು ಸೊಂಡ್ಯಾಗ ಹಾಕೊಂಡು ಈ ಕೆಂಪು ಮಂಗೆ ಅಂದ್ರೆ ಬಾರಿ ಬೀಜ ಗಂಟಲಾಗ ಹಿಡಿದಿರ್ತದಲ್ಲ, ಹಂಗೆ ಸೊಂಡ್ಯಾಗ ಸೋಪ್ ಹಿಡ್ಕೊಂಡು ಏನು ಹೊಂಟಿದ್ರು. ಅವ ಸಪ್ಲೈಯರ್ ಬಂದ. ಯಾವಾಗಿಂದ ಸಪ್ಲೈಯರ್ ಬಂದ, ಅವನ ಕೈಯಾಗ ಬಿಲ್ ಕೊಟ್ಟ. ಒಬ್ಬನ ಕೈಯಾಗ ಬಿಲ್ ಏಟು ಇಪ್ಪತ್ತೈದು ನೂರು ರೂಪಾಯಿ, ಇಪ್ಪತ್ತೈದು ನೂರು ರೂಪಾಯಿ ಬಿಲ್ಲ. ಯಾವಾಗಿಂದ ಇಪ್ಪತ್ತೈದು ನೂರು ರೂಪಾಯಿ ಬಿಲ್ಲ ಇದನ್ನ ನೋಡಿದ ಕೂಡನ ಅವು ನಾಲ್ಕು ಮಂದಿ ಮೊದಲೇ ಕೆಟ್ಟ ಓಡಾಡಿದ್ದು ಊರಾಗ. ಏಯ್ ಮಗನ ಕುಡ್ಲೇನೊಂದು ಕಪಾಳಕ್ಕ, ಯಾಕ್ರಿ ಸರ್ ಹತ್ತದು ಸಪ್ಲೈಯರ್? ಅಲ್ಲ ಮಗನ ಬೋರ್ಡ್ ಏನಂತ ಹಾಕಿದಿ, ಬೇಕಾದವ್ರು ಬೇಕಾದವ್ರು ತಿಂದವ್ರಿಗೆ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ಕೂಡ ಬೋರ್ಡ್ ಹಾಕಿದಿಲ್ಲ, ಇದು ಬಿಲ್ ಯಾಕೆ ತಂದು ಕೊಟ್ಟಿದಿ? ಅವಾಗ ಅವ ಸಪ್ಲೈಯರ್ ಅಂದ, ಸರ್ ನೀವು ತಪ್ಪು ತಿಳ್ಕೊಂಡಿರಿ, ಇದು ನೀವು ತಿಂದಿದ್ದಕ್ಕೆ ಅಲ್ಲ ಬಿಲ್ಲ, ಹಿಂದೆ ನಿಮ್ಮ ಮುತ್ಯಾಗಳು ತಿಂದು ಹೋಗಿದ್ರು, ಈಗ ಮೊಮ್ಮಕ್ಕಳು ಬಂದಿರಿ ತೀರ್ಸೋರು ಮಕ್ಕಳು ಅನ್ನತ್ತಾವ. ಏನ್ರಿ, ಹಿಂದ ನಿಮ್ಮ ಮುತ್ಯಗಳು ಬಂದು ತಿಂದು ಹೋಗ್ಯಾರ, ಈ ಮೊಮ್ಮಕ್ಕಳು ಬಂದಿರಿ, ಮೊಮ್ಮಕ್ಕಳಂದ ತೀರ್ಸೋರಿ ಅನ್ನತ್ತ. ಹೆಂಗ ಹಿಂದೆ ನಿಮ್ಮ ಮುತ್ಯಗಳು ತಿಂದಿದ್ದಾನೆ, ಈಗ ಮುಂದೆ ಮೊಮ್ಮಕ್ಕಳಂದ ಹೆಂಗೆ ತೀರಿಸ್ಬೇಕಲ್ಲ, ಹಂಗೆ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳನ್ನು, ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು ನೀವು ಕಲಬುರಗಿ ಶರಣಬಸಪ್ಪನ ಪುರಾಣ ಕೇಳಿರಿ, ಕೇಳಿರಿಲ್ರಿ? ಕಲಬುರಗಿ ಶರಣಬಸಪ್ಪನನ್ನ ಪುರಾಣ ಕೇಳಿರಿ ನೀವು. ಇಡೀ ಪುರಾಣ ಕೇಳೋದು ಅಟ್ಟನೆ ಪ್ರಾರಂಭದೊಳಗನೆ ಒಂದು ಒಂದು ವಿಚಾರ ಬರ್ತದಲ್ಲಿ. ಸ್ಟಾರ್ಟಿಂಗ್ ನಿನ್ನ ಶರಣಬಸಪ್ಪಂದ ಹುಟ್ಟಿಲ್ಲ, ಹುಟ್ಟುದಕ್ಕಿಂತ ಮುಂಚಿತವಾಗಿಯೇ ಒಂದು ಗ ಪ್ರಸಂಗ ನಡೀತದೆ. ಏನು ಪ್ರಸಂಗ? ನಿಜವಾಗಿ ಅಂದ ಹುಟ್ಟಬೇಕಾಗಿದ್ದು ಶರಣಬಸಪ್ಪ ಯಾರ ಗರ್ಭದೊಳಗೆ ಹತ್ತುಕೊಂಡದೆ ಕೇಳಿದ್ರ ಆದಯ್ಯ ಮತ್ತು ಮಡಿಯಮ್ಮರ ಹೊಟ್ಟೆಗೆ ಅಂದ ಹುಟ್ಟಬೇಕಾಗಿತ್ತು. ಸಾಕಷ್ಟು ಭಕ್ತಿವಂತರಿದ್ದಾರೆ, ಸದಾಕಾಲ ಭಗವಂತನ ಧ್ಯಾನ ಮಾಡ್ತಾರೆ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ, ನಿತ್ಯ ನಿತ್ಯನ ಕೂಡ ಪುಣ್ಯದ ಕಾರ್ಯಗಳನ್ನು ಮಾಡ್ತಾರೆ. ಆದ್ರ ಮದುವೆಯಾಗಿ ಹದಿನೆಂಟು ವರ್ಷ ಆದ್ರೂ ಅವರಿಗೆ ಮಕ್ಕಳಾಗಲಿಲ್ಲ. ಕೊನೆಗಿಂದ ಇವು ಇವಳು ದಿನ ದಿನನಿತ್ಯನ ಕಣ್ಣೀರು ಹಾಕುವುದನ್ನ, ದಿನನಿತ್ಯಂದ ಬೇಡುವುದನ್ನ, ದಿನನಿತ್ಯಂದ ದುಃಖ ಮಾಡುವುದನ್ನ ಇದು ಯಾರಿಗೆಂದ ಗೊತ್ತಾಕದ ಅಂತ ಕೂಡ ಕೇಳಿದ್ರೆ ಪಾರ್ವತಿಗೆಂದ ಗೊತ್ತಾಕದೆ, ಪರಮಾತ್ಮನ ಅರ್ಧಾಂಗಿನಿ. ಯಾವಾಗಿಂದ ಪಾರ್ವತಿಗೆಂದ ಗೊತ್ತಾಯ್ತು? ಹೋಗಿ ಬಂದ ದಿವಸದಿಂದ ಪಾರ್ವತಿ ಭಗವಂತನ ಎದುರಿಗೆಂದ ಕಣ್ಣೀರಾಗ್ತಾಳೆ, ಪರಮಾತ್ಮ ನೀ ಎಷ್ಟು ಕಟಕದಿದಿ ನೀನು. ನೋಡ್ರಿ ಪಾರ್ವತಿ, ನೋಡ್ರಿ ಆ ಹೆಣ್ಣಿನ ಕಳ್ಳು ಹೆಣ್ಣಿಗೆ ಗೊತ್ತಾಕದ, ಹೆಣ್ಣಿನ ಸಂಕಟದ ಹೆಣ್ಣಿಗೆ ಗೊತ್ತಾಕದ, ಗಂಡಿನ ಸಂಕಟದ ಗಂಡಿಗೆ ಗೊತ್ತಾಕದ. ಯಾವಾಗ ಪಾರ್ವತಿ ಪರಮಾತ್ಮನಿಗೆಂದ ಬೈತಾಳೆ, ಪರಮಾತ್ಮ ನೀ ಎಷ್ಟು ಕಟಕದಿದಿ, ನಿನ್ನ ಬಲ್ಲಿ ಇಟ್ಟು ಕಟಕತನ ಐತೆ ಅನ್ನೋ ನನಗೆ ಗೊತ್ತಿದ್ದಿಲ್ಲ, ನೀ ನೀ ಒಂದು ಈಟಂದ ಕರುಣೆ ತೋರು. ಏನ್ರಿ, ಒಂದು ಈಟಂದ ಕರುಣೆ ತೋರು.
ಎದಕ್ಕೆ ಕರುಣೆ ತೋಳೋದು? ಅವಾಗ ಪಾರ್ವತಿ ಅಂತಾಳ, ನೋಡಲಿ ಭೂಲೋಕದ ಒಳಗ ಯಾವೊಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳು ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಕುಂತ್ರು ನಿನ್ನ ಧ್ಯಾನ, ನಿಂತ್ರು ನಿನ್ನ ಧ್ಯಾನ, ಬಂದು ಪ್ರತಿನಿತ್ಯನೂ ನಿನ್ನ ಲಿಂಗದ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕ್ತಾಳಲ್ಲ, ಎದ್ರ ಸಲುವಾಗಿ? ಏನ್ರಿ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲ ಹತ್ತುಕೊಂಡ ಕಣ್ಣೀರು ಹಾಕ್ಲಿಕ್ಕತ್ಯಾಳ. ಅವಳು ನಿನ್ನಲ್ಲಿ ರೊಕ್ಕ ಕೇಳಿಲ್ಲ, ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಏನ ಆಸ್ತಿ ಪಾಸ್ತಿಗಳು ಯಾವುದು ಕೂಡ ಕೇಳಿಲ್ಲ. ಏನು ಕೇಳಕತ್ತಾಳ? ಒಂದೇ ಒಂದು ಮಗುವಿನನ್ನು ಕೊಡುವತ್ತು ಕೊಡೋದು ಕೇಳಕತ್ಯ. ಅಲ್ಲ, ಅವಳಿಗೊಂದು ಮಗುವಿನನ್ನು ಕೊಡ್ಬೇಕೇನಿಲ್ಲ, ಅವಳಿಗೆ ಮಕ್ಕಳು ಆಗದೆ ಇದ್ರೆ ಅಂದ ಆಟ ಚಿಂತಿಲ್ಲ. ಈ ಲೋಕದ ಜನತೆ ಮಾತಾಡ್ತಿರ್ತಾರಲ್ಲ, ಜನ ಮಾತಾಡ್ತಿರ್ತಾವಲ್ರಿ, ಏನು ಮಾತಾಡ್ತಿರ್ತಾರ? ಒಬ್ಬ ಕವಿ ಹೇಳ್ತಾನೆ, ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ, ಟೊಂಗೆ ಟೊಂಗೆ ಕ ಗಿಳಿ ಕುಂತ, ಟೊಂಗೆ ಟೊಂಗೆ ಕ ಗಿಳಿ ಕುಂತು ಹೇಳ್ಯಾವ, ಬಂಜಿ ನಿನ್ನ ಬದುಕು ಹೆರವರಿಗೆ. ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ, ಬಂಜಿ ಬಾಗಿಲ ಮುಂದ ಅಂಜೂರಿ ಗಿಡ ಬುಟ್ಟಿ, ಟೊಂಗೆ ಟೊಂಗೆ ಕ ಗಿಳಿ ಕುಂತ, ಟೊಂಗೆ ಟೊಂಗೆ ಕ ಗಿಳಿ ಕುಂತು ಏಳ್ಯಾವ, ಬಂಜಿ ನಿನ್ನ ಬದುಕು ಎರವರಿಗೆ ನಾರಿ, ಬಂಜಿ ನಿನ್ನ ಬದುಕು ಎರವರಿಗೆ. ಬಂಜಿ ಬಾಗಿಲ ಮುಂದ, ಬಂಜಿ ಬಾಗಿಲದೊಳಗ, ಬಂಜಿ ಬಾಗಿಲದೊಳಗ ಬಂಗಾರ ದೊಳಕಲ್ಲ ಬಂದು ಕುಟ್ಟಾಕ ಸೊಸಿ ಇಲ್ಲ, ಬಂದು ಕುಟ್ಟಾಕ ಸೊಸಿ ಇಲ್ಲ, ಮಾನವಮಿ ಬನ್ನಿ ಮುಡಿಯಾಕ ಮಗನಿಲ್ಲ, ತಾಯಿ ಬನ್ನಿ.
ಮುಡಿಯಾಕ ಮಗನಿಲ್ಲ. ಬಂಜಿ ಬಾಗಿಲ ಮುಂದ ಕಂದಾನ ಕೊಡು ಶಿವನೇ ಬಂದಾನ ಪಡಲಾರೆ. ಕಂದಾನ ಕೊಡು ಶಿವನೇ ಬಂದಾನ ಪಡಲಾರೆ. ಬಂಜಂಬುವ ಶಬ್ದ ಹೊರಲಾರೆ, ಬಂಜಂಬುವ ಶಬ್ದ ಹೊರಲಾರೆ ಜಗದೊಳಗೆ ಹಂಗಿನ ಬಾನ ಉಣ್ಣಲಾರೆ ಶಿವನೇ ಹಂಗಿನ ಬಾನ ಉಣ್ಣಲಾರೆ ಶಿವನೇ ಹಂಗಿನ ಬಾನ ಉಣ್ಣಲಾರೆ. ಹಿಂಗ ಹೆಂಗ ಒಬ್ಬ ಕವಿ ಅಂತಕ್ಕಂಥ ಹೇಳ್ತಾನಲ್ಲ, ಏನಂತಾನೆ? ಬಂಜ ಬಾಗಿಲ ಮುಂದೆ ಅಂಜೂರಿ ಗಿಡ ಹುಟ್ಟಿ ಟೊಂಗೆ ಟೊಂಗೇಕ ಗಿಳಿ ಕುಂತು ಹೇಳ್ಯಾವ ಬಂಜೆ ನಿನ್ನ ಬದುಕು ಹೇರವರೆಗೆ. ಒಂದು ಕಡೆಗೆ ಜನ ಮಾತಾಡ್ತದೆ, ಅಯ್ಯೋ ಅವಳಿಗೇನು ಮಕ್ಕಳಾಕವೆ, ಅವಳು ಬಂಜದಳೆ ಬಂಜದಳೆ ಹತ್ತುಕೊಂಡು ಜನ ಮಾತಾಡ್ತಿರ್ತಾರಲ್ಲ, ಈ ಮಕ್ಕಳು ಆಗದೆ ಇರ್ತಕ್ಕಂಥದ್ದು ಒಂದು ಸಂಕಟ ಆದ್ರ ಏನ್ರಿ ಆ ಜನ ಆಡ್ಕೊಳ್ತಕ್ಕಂಥದ್ದು ದುಃಖ ಇನ್ನೊಂದು ಕಡೆಗೆ ಬೇರೆನೆ. ಇದು ಮಕ್ಕಳಾಗೋದು ಇದು ಯಾರ ಕೈಯಾಗನು ಕೂಡ ಇಲ್ಲ. ನಾವೆಲ್ಲ ಇನ್ನೊಬ್ಬರಿಗೆ ಮಕ್ಕಳಾಲಾರ್ದವ್ರಿಗಿಂದ ಆಡ್ಕೋತೀವಿ, ಮಾಡ್ತೀವಿ, ಎಷ್ಟು ತ್ರಾಸ ಹಾಕದ್ರಿ. ಯಾವ ಒಬ್ಬ ಹೆಣ್ಮಗಳು ಪಾಪ ಮಕ್ಕಳಾಗಿರ್ತ ಮಕ್ಕಳಾಗದೆ ಇರ್ತಕ್ಕಂಥ ಹೆಣ್ಣು ಮಗಳು ಒಂದು ವೇಳೆ ಅಂದ್ರೆ ಯಾರ್ದರ ಮನೆಗೆ ಅಂತ ತೊಟ್ಟಲ ಕಾರಣ ಇತ್ತು, ಇವಳು ಕೂಡ ಹೋಗಿದ್ಲು. ಹೋಗಿ ಆ ತೊಟ್ಟದೊಳಗೆ ಆಡ್ತಕ್ಕಂಥ ಕೂಸಿನ ಇನ್ನೇನು ಎತ್ಕೋಬೇಕತ್ತಿಕೊಂಡು ಅನ್ನೋದ್ರೊಳಗೆ ಯಾವ್ರೆ ಒಬ್ಬಕ್ಕಿ ಅಯ್ಯ ತಂಗಿ ಆಕಿಗೆ ಮಕ್ಕಳಾಗಿಲ್ಲ ಇವ ಬಂಜಿ ಕೈಯಾಗಂದ ಕೂಸಿನ ಕೊಡಬೇಡ್ರಿ, ನಿನ್ನ ಮಗನಿಗೆ ಏನ್ರಿ ಅಕ್ಕದ ಹತ್ತಿಕೊಂಡಂದಾಗ ಮಕ್ಕಳಾಲಾರ್ದಂಥ ಹೆಣ್ಮಗಳಿಗೆ ಹೆಂಗಾಗ್ಲಿಕ್ಕಿಲ್ರಿ, ತ್ರಾಸ ಆಕತ್ತಿಲ್ಲ, ಆಡಬಾರ್ದು. ಏಸ್ ಕಾಲ ಕೂಡ ಇನ್ನೊಬ್ಬ ಹೆಣ್ಮಕ್ಳ ಬಗ್ಗೆ ಏನ್ರಿ ಮಕ್ಕಳಾಗದೆ ಇರ್ತಕ್ಕಂಥವ್ರ ಬಗ್ಗೆನೇ ಆಗಲಿ, ಇನ್ನೊಬ್ಬರು ಬಡತನ ನೋಡಿನೇ ಆಗಲಿ, ನಾವು ಏಸ್ ಕಾಲಕ್ಕೂ ಕೊಡೋದು ಮತ್ತೊಬ್ಬರ ಬಗ್ಗೆ ದಯವಿಟ್ಟು ನೀವು ತಾ ತಾಯಂದಿರಲ್ಲಿ ಕೇಳ್ಕೊತೀನಿ, ಯಾವ ಹೆಣ್ಣು ಮಗಳು ಕೂಡ ಇನ್ನೊಬ್ಬ ಹೆಣ್ಣು ಮಗಳ ಬಗ್ಗೆ ಒಟ್ಟು ಮಾತಾಡಬೇಡ್ರಿ. ಯಾಕಂದ್ರೆ ಇದೊಂದು ನಾವು ಪಾಲನೆ ಮಾಡಬೇಕು. ಯಾಕಂದ್ರೆ ನಿಮ್ಮಂಗೆ ಅವ್ರದ್ದು ಜೀವ ಇರ್ತದೆ, ಭಗವಂತ ಇಟ್ಟು ನಿಮಗೆ ಕೊಟ್ಟಿರ್ತಾನ, ಅವ್ರಿಗಿಟ್ಟು ಸ್ವಲ್ಪ ಲೇಟ್ ಮಾಡಿರ್ತಾನ. ಆದ್ರೆ ನೀವು ಆಡ್ತಕ್ಕಂಥ ಮಾತುಗಳೇನದವಲ್ಲ, ಅವಳ ಮನಸ್ಸಿಗೆ ಅದು ನೋವಾಯ್ತು ಒತ್ತಿಕೊಂಡಂದ್ರೆ ಅವಳು ಪಟ್ಟಿರ್ತಕ್ಕಂಥ ನೋವು ನಿಮಗೆ ಸುಮ್ಮನೆ ಬಿಡಂಗಿಲ್ಲ, ಅದು ಶಾಪ ಆಗಂದ ಪರಿಣಾಮ ಬೀರ್ತದ. ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ಹಾಕದ ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾರೇನ ಅಂತಿರ್ತಾರಲ್ಲ, ಮಗನ ನಿನ್ನ ಸುಟ್ಟು ಬಿಡ್ತೀನಂತಲ್ಲ, ಏನು ಸುಡಲ್ಲ. ಶಾಪ ಕೂಡ ಎಂದೂ ಕೂಡ ಸ್ವಾಮಿ ಆಗಂಗಿಲ್ಲ. ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಕಳೀತಕ್ಕಂಥವ ಅವ ಸ್ವಾಮಿ ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಸ್ವಾಮಿಗಳಾಗಕ್ಕಾಗಂಗಿಲ್ಲ. ಶಾಪ ಕೂಡ ಅಲ್ಲ ಸ್ವಾಮಿ. ಏನ್ರಿ, ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ತಡ್ತ ತಿಳ್ಕೊಳಕ್ ಒಂದು ಹೋಗ್ಬೇಡ್ರಿ. ಯಾರೇ ಒಳ್ಳೆ ಮನುಷ್ಯರಿದ್ರು ಏನ್ರಿ, ಒಳ್ಳೆ ಗುಣ ಇತ್ತು, ಸಾತ್ವಿಕ ಮನುಷ್ಯ ಇದ್ದ, ಸಂಬಾಯಿತ ಮನುಷ್ಯ ಇದ್ದ, ಅವನಿಗೆ ನಾವು ಏನಾದರೂ ಕೂಡ ಆಡಿ ಏನ್ರಿ ಅವನ ಬಗ್ಗೆ ನಾವು ಕೆಟ್ಟದನ್ನು ಮಾತಾಡಿ ಅವನ ಮನಸ್ಸಿಗೆ ನೋವು ಕೊಟ್ಟೆ ಅಂತಂದ್ರೆ ಅವನ ಮನಸ್ಸಿಗೆ ಆಗಿರ್ತಕ್ಕ ನೋವನ್ನೇ ನಿಮ್ಮ ಮನೆತನಕ್ಕೆ ಅಂದ್ರೆ ಶಾಪ ಅಕ್ಕದ. ಅದನ್ನು ನಾವು ಕಲ್ಪನಾದೊಳಗೆ ಇಟ್ಕೋಬೇಕು. ಗಂಡಿರಲಿ ಹೆಣ್ಣಿರಲಿ, ಇನ್ನೊಬ್ಬರ ಬಗ್ಗೆ ಅಂದ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗ್ಲಾರ್ದಂಗೆ ಬದುಕ್ತಕ್ಕಂಥದ್ದೇ ಮನುಷ್ಯ ಮಾನವೀಯತೆ ಗುಣ. ಇನ್ನೊಬ್ರಿಗಿಂದ ದ್ರೋಹ ಆಗ್ಲಾರ್ದಂಗೆ, ಇನ್ನೊಬ್ರಿಗಿಂದ ಅನ್ಯಾಯ ಆಗ್ಲಾರ್ದಂಗೆ, ಇನ್ನೊಬ್ರಿಗಿಂದ ಕೆಟ್ಟದಾಗ್ಲಾರ್ದಂಗೆ, ಇನ್ನೊಬ್ರ ಮನಸ್ಸಿಗೆ ನೋವಾಗ್ಲಾರ್ದಂಗೆ ಯಾರು ಬದುಕು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಧರ್ಮವಂತರು. ಚ ಮುಂಜಾನೆ ಹಿಡಿದು ಮಂದಿದೆ ಅಂದ ತಲೆ ಬೋಳಿಸಿ ಅಂದ ಇಟ್ಟು ರಬ್ಬ ವಿಭೂತಿ ಹಚ್ಕೊಂಡು ಊರು ತುಂಬ ಅಡ್ಡಾಡ ಧರ್ಮವಂತನವ ಏನ್ರಿ? ದಿನ ಹೊತ್ತುಂಟ್ರು ಬರೇ ಮಂದಿ ಕಿಸೆ ಕತ್ತರಿಸಿ ಮಂದಿರಿಗೆ ಮಂದಿ ನಿಂದ ಮಾಡ್ಕೊಂತ ಮಂದಿದಿಂದ ಕೆಟ್ಟದ್ದು ಮಾತಾಡ್ಕೊಂತ ಜೀವನ ಕಳೆದ್ರ ಇವನಿಗೆ ಧರ್ಮವಂತ ತಿಳ್ಕೊಂಡ ನಂಗಿಲ್ಲ. ಇನ್ನೊಬ್ಬರು ಯಾರ ಮನಸ್ಸಿಗೆ ಕೊಡುವ ನೋವು ಕೊಡದೇ ಇರ್ತಕ್ಕಂಥ ವ್ಯಕ್ತಿ ಏನಿರ್ತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ. ಯಾವಾಗ ಇಲ್ಲಿ ಪಾಪ ಪಾರ್ವತಿ ಪರಮಾತ್ಮನಿಗೆ ಅಂತಾಳೆ, ಏನು ಕೇಳಕತ್ತಾಳ ಅವಳು ಜೀವನದೊಳಗಿಂದ? ಏನು ಕೇಳಕತ್ತಾಳೆ? ನಿನ್ನ ಹತ್ರ ರೊಕ್ಕ ಕೇಳಲಿಲ್ಲ, ಬಂಗಾರ ಕೇಳಿಲ್ಲ, ಪರಮಾತ್ಮ ಒಂದೇ ಒಂದು ಮಗುವಿನನ್ನು ಕೊಡುವ ಹೊತ್ತುಕೊಂಡು ಕೇಳಕತ್ತಾಳೆ. ಹದಿನೆಂಟು ವರ್ಷಗಳಿಂದ ನಿನ್ನ ಗದಿಗೆ ಎದುರಿ ಕೂತ್ಕೊಂಡು, ನಿನ್ನ ಲಿಂಗದ ಎದುರಿ ಕೂತ್ಕೊಂಡ ಕಣ್ಣೀರು ಹಾಕ್ತಾಳೆ. ಅವಳಿಗೊಂದು ಮಗುವಿನನ್ನು ಕೊಡಬೇಕಿಲ್ಲ ತಿಳ್ಕೊಂಡು ಯಾವಾಗಿಂದ ಪಾರ್ವತಿ ಪರಮಾತ್ಮನಿಗೆಂದ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗು ನೀರು ಬಂದು ಹೊತ್ತು. ನೋಡ್ರಿ ಮಡಿಯಮ್ಮನ ಭಕ್ತಿ, ಅವಳಲ್ಲಿರ್ತಕ್ಕಂಥ ಶ್ರದ್ಧೆ, ಅವಳು ಮಾಡ್ತಕ್ಕಂಥ ದಾನ ಧರ್ಮವನ್ನು ನೋಡಿ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗೆ ನೀರು ಬಂದು ಪಾರ್ವತಿ ಅಂದಾಗ ಅವಾಗಿಂದ ಪರಮಾತ್ಮ ಅಂತಾನೆ, ಪಾರ್ವತಿ ನಿನ್ನ ಮಾತಿಗೆ ಅನುಗುಣವಾಗಿ ನೀ ಹೇಳ್ದಂಗ ಅವಳಿಗೊಂದು ಮಗುವಿನನ್ನು ಕೊಡಬೇಕು. ಏನ್ರಿ, ಯಾವಾಗ ಒಂದು ಮಗುವಿನನ್ನು ಕೊಡಬೇಕು. ಆದ್ರ ಪರಮಾತ್ಮ ಒಂದು ಮಾತಂತಾನೆ, ಪಾರ್ವತಿ ಈ ಜನ್ಮದೊಳಗ ಅವಳಿಗೆ ಮಕ್ಕಳ ಯೋಗ ಇಲ್ಲ. ನೋಡಿ, ಸ್ವತಃ ಪರಮಾತ್ಮ ಅಂತಾನೆ, ಅವಳಿಗೆ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ. ಯಾವಾಗಿಂದ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ತಗೊಂಡ ಪರಮಾತ್ಮ ಹೇಳಿದಾಗ ಅವಾಗಿಂದ ಪಾರ್ವತಿ ಅಂತಾಳೆ, ಯಾಕಿಲ್ಲ ಯಾಕಿಲ್ಲ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ತಗೊಂಡ ಕೇಳಿದಾಗ ಅವಾಗಿಂದ ಪರಮಾತ್ಮ ಹೇಳ್ತಾನೆ, ಪಾರ್ವತಿ ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಮಾಡ್ಯಾಳ. ಏನಾಗ್ಯದ್ರಿ?
ಸುಮ್ ಕುಂದ್ರು ತಮ್ಮ, ದೊಡ್ಡವ್ರಾಗಿರಿ, ಮಕ್ಕದ ಮೇಲೆ ಮೀಸಿ ಬಂದಾವ, ಚಂದ ಕುತ್ಕೊಂಡು ಪುರಾಣ ಕೇಳು. ಮುಂದೆ ನೀನು ಏನು ಯಾವ ಶರಣಾಗಮಿದೆಯೋ ಸಂತ ಆಗಮಿದೆ ತೇತಿಲ್ಲ. ನಾವು ಕೇಳಬೇಕು, ಮಾತಾಡೋದ್ರಿಂದ ಏನು ಅರ್ಥ ಆಗಂಗಿಲ್ಲ ಏನ್ರಿ? ಕೇಳ್ರಿ. ನಮ್ದು ಏನು ಮಾಡಿದ್ರಿ, ಯಾರು ಮಾತಾಡೋರು ಮಾತಾಡ, ತಿರುಗಾಡೋರು ತಿರುಗಾಡ್ತಾರೆ. ಆಕಾಶವಾಣಿ ವಾರ್ತೆಗಳು ಓದುತ್ತಿರೋ ಗಡಿಗಡುಗು ಸ್ವಾಮಿಗಳು ಕೇಳೋ ಕೇಳ್ತಾನೆ, ರೇಡಿಯೋ ಬಂದ್ ಮಾಡೋ ಮಾಡ್ತಾನೆ. ನಾಳೆ ನಾ ಪುಗ್ಸೆಟೆ ಬಂದವಂತೂ ಅಲ್ಲ. ಯಾಕ್ರಿ ನಾನು ಪುಗ್ಸೆಟೆ ಬಂದಿನಿ ಅಂದ್ರೆ ನಿಮ್ಮ ಊರಿಗೆ ಪುರಾಣಕ್ಕೆ? ಈಗ ಹೊಲದಾಗ ಸದಿ ತೆಗಿಲಕ್ಕೆ ಹಚ್ಚಿರ್ತೀರಿ, ಮುನ್ನೂರು ರೂಪಾಯಿ ಕೊಟ್ಟು ಕೂಲಿ ಕೊಟ್ಟಿರ್ತೀರಿ, ಅವ್ರಿಗೆ ಕುಂದಿರ್ಸಿ ಅಂತ ಪಗಾರ ಕೊಡ್ತೀರಿ ನೀವು. ಯಾರು ಯಾರೇ ಕೊಡ್ತೀರಿ? ಈಗ ನಾ ಪಗಾರ ತೊಗೊಂಡು ಬಂದ ಸ್ವಾಮಿನ ನನ್ನ ದುಡಿಸ್ಕೋರಿ. ಯಾಕ್ರಿ ಇನ್ನೂ ಕೇಳಬೇಕನ್ನಂತ ಹಂಬಲಿತ್ತು ಅಂತಂದ್ರೆ ಇನ್ನೊಂದು ಪಂದ್ರ ಹದಿನೈದು ಮಿನಿಟ್ ಹೆಚ್ಚಿಗೆ ಹೇಳ್ರಿ ಅಪ್ಪವ್ರ ತಿಳ್ಕೊಂಡ್ರೆ ಹೇಳ್ತೀವಿ ನಾವು. ತೇತ್ರಿ ನಾ ಏನು ಉಳು ಪುರಾಣಿಕರಂಗ ಶಾಸ್ತ್ರಿಗಳ ಮೈ ಮೈ ಉಳಿಸ್ಕೊಳ್ಳಲ್ಲ ನಾವು. ತೇತಿಲ್ಲ, ಎರಡು ತಾಸು ಪುರಾಣ ಯಾವ ಶಾಸ್ತ್ರಿನೂ ಹೇಳಲ್ಲ, ಯಾವ ಸ್ವಾಮಿನೂ ಹೇಳಲ್ಲ. ತೇತಿಲ್ರಿ, ಕೇಳ್ರಿ ಚಂದ ಲಕ್ಷ ಕೊಟ್ಟು. ಇರಲಿಲ್ಲ, ಕುಂದ್ರಲಿ ಕುಂದ್ರಿ. ಈಗ ಈಗ ಮತ್ತೆ ಗದ್ದಲೆ ಬಸ್ತಾರೆ, ಕುಂದ್ರೆ ತಮ್ಮ ಸುಮ್ಮ ಕುಂದ್ರಿ. ಆಯ್ತು, ಇನ್ನೊಂದು ಪಂದ್ರ ಮಿನಿಟ್ ಟೈಮ್ ಬತ್ ನಮ್ಮದು. ಏನ್ರಿ ಕೇಳ್ರಿ, ಹೆಂಗ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಪಾರ್ವತಿ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಇಲ್ಲ. ಯಾಕಿಲ್ಲ ಅಂತಕೊಂಡ ಪ್ರಶ್ನೆ ಮಾಡಿದ್ರೆ ಸ್ವತಃ ಪರಮಾತ್ಮನ ಹೇಳ್ತಾನೆ, ಪಾರ್ವತಿ ಹಿಂದಿನ ಜನ್ಮದೊಳಗ ಇವಳಿ ಮಡಿಯಮ್ಮ ಒಂದು ಮಗುವಿನನ್ನು ಕೊಲೆ ಮಾಡಿರ್ತಕ್ಕಂಥ ಪಾಪ ಅದಲ್ಲ, ಆ ಕೊಲೆ ಮಾಡಿದ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ ತಿಕ್ಕೊಂಡು ಬ್ರಹ್ಮ ಹಣಿ ಮೇಲಿಂದ ಬರೆದು ಬಿಟ್ಟಾನ. ಏನೂ ಮಾಡೋಕ್ಕಾಗಲ್ಲ. ಹಣಿ ಮೇಲಿಂದ ಬರೆದಿರ್ತಕ್ಕಂಥ ಬ ಎಂತೀವಿ ಹಣೆ ಬರ ಅನ್ನತಕ್ಕಂಥ ಯಾರಿಂದಲೂ ಕೂಡ ತಪ್ಪಿಸ್ಲಕ್ಕಾಗಂಗಿಲ್ಲ. ನೀ ಸ್ವಾಮಿರು, ಶರಣನಿರು, ಸಂತನಿರು, ಸಂಸಾರಿಯಿರು, ಯಾರೇ ಇರು, ಸಾಮಾನ್ಯ ವ್ಯಕ್ತಿ ಇರು, ಯಾರಿದ್ರು ಕೂಡ ಅದು ಹಣೆ ಮೇಲೆ ಹಣೆ ಬರ ಅಂತಕ್ಕಂಥ ಇರ್ತದಲ್ಲ. ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗಿಂದ ಏನು ಪರಮ ಬ್ರಹ್ಮ ಬಂದು ನಮ್ಮ ಹಣೆ ಮೇಲಿಂದ ಬರೆದು ಹೋಗ್ಕನಲ್ಲ, ಅದನ್ನು ಯಾ ಯಾರಿಂದಲೂ ಕೂಡ ಅಳಕಿಸ್ಲಿಕ್ಕೆ ಆಗಂಗಿಲ್ಲ. ಹರಿಶ್ಚಂದ್ರ ಮಹಾರಾಜನ ಕ ಗೊತ್ತದ ನಿಮಗೆ? ಹರಿಶ್ಚಂದ್ರ ಮಹಾರಾಜ ಏನು ತಪ್ಪಣೆ ನಡ್ರಿ ನಿಜ ನಿಜ ಜೀವನದಾಗ? ಒಂದು ದಿವಸನೂ ಕೂಡ ಒಂದು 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 ಸೆಕೆಂಡ್ನು ಕೂಡ ಅವ ಸುಳ್ಳನ್ನು ಮಾತಾಡಲಿಲ್ಲ. ಎಲ್ಲರೂ ಎಚ್ಚರಿದ್ದಾಗ ಅಲ್ಲ, ನಿದ್ದೆಗಣ್ಣಾಗನು ಕೂಡ ಸುಳ್ಳನ್ನು ಮಾತಾಡಲಿಲ್ಲ. ಸತ್ಯಕ್ಕಾಗಿನೇ ಬದುಕದ, ಸತ್ಯವನ್ನೇ ಹೇಳ್ದ, ಸತ್ಯತನದಿಂದ ರಾಜ್ಯವನ್ನ ಮಾಡ್ದ. ಆದ್ರ ಅವ ಎಟ್ಟೇ ಸತ್ಯವಂತನಾಗಿರ್ಲಿ, ಎಟ್ಟೇ ರಾಜನಾಗಿರ್ಲಿ, ಆದ್ರೆ ಅವನ ಹಣೆ ಬರ ಏನು ಬರ್ದಿತ್ತು ಅಂತ ಕೇಳಿದ್ರ ಏನ್ರಿ, ತನ್ನನ್ನು ತಾನು ಮಾರ್ಕೋಬೇಕಾಯ್ತು, ಹೆಂಡತಿ ಮಗುವಿನನ್ನು ಮಾರಬೇಕಾಯ್ತು, ಹೋಗಿ ಸುಡುಗಾಡು ಕಾಯ್ಬೇಕಾಯ್ತು.
ಅವನ ಹಣೆ ಬರ್ದಾಗ ಅದು ಬರೆದಿತ್ತು. ಯಾಕ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪ. ಗಾಂಧೀಜಿ ಏನು ತಪ್ಪು ಮಾಡ್ಯಾನ್ರಿ? ಇವಾಗ ಗಾಂಧೀಜಿ ಹಣೆ ಬರದೊಳಗೆ ಏನು ಬರೆದಿತ್ತು? ಇಟ್ಟೆಲ್ಲ ಸ್ವತಂತ್ರಕ್ಕಾಗಿ, ಭಾರತ ದೇಶದ ಸ್ವತಂತ್ರಕ್ಕಾಗಿ ಏನೆಲ್ಲ ದುಡ್ದ, ಸೇವಾ ಮಾಡ್ದ, ಏನು ಎಲ್ಲವನ್ನು ಕೂಡ ಮಾಡ್ದ. ಆದ್ರೆ ಅವನ ಹಣೆ ಬರ ಎದ ಏನು ಬರೆದಿತ್ತು? ಗೋಡ್ಸೆನ ಗುಂಡೇಟಿಗೆಂದ ಸಾಯೋದು ಬರೆದಿತ್ತು. ನೀವೆಲ್ಲ ಕೃಷ್ಣ ದೇವರು ದೇವರು ಹತ್ತುಕೊಂಡಂತೀರಿ. ಕೃಷ್ಣನ ಹಣೆ ಬರದೊಳಗೆ ಏನು ಬರೆದಿತ್ತು? ಒಬ್ಬ ಬೇಟೆಗಾರನ ಬಾಣದಿಂದ ಸಾಯೋದನ್ನು ಬರೆದಿತ್ತು. ಸುಮ್ಮನೆ ನೀವು ಕಲ್ಪನೆ ಮಾಡ್ಕೋತಂದ ಹೋದ್ರ ಇವೆಲ್ಲ ಹಣೆ ಬರ ಅನ್ನತಕ್ಕಂಥದ್ದನ್ನು ಎಂತಿಂದ ಜ್ಞಾನಿಗಳಿಗೆ ಬಿಟ್ಟಿಲ್ಲ, ಮಹಾತ್ಮರಿಗೆ ಬಿಟ್ಟಿಲ್ಲ. ಏನ್ರಿ ಯಾರಿಗೆ ಬಿಟ್ಟದಂತೀರಿ ನೀವು? ಪ್ರಾರಬ್ಧದ ಕರ್ಮ. ಇದಕ್ಕೆ ಪ್ರಾರಬ್ಧದ ಕರ್ಮ ಹತ್ತುಕೊಂಡ ಕರೀತಾರೆ. ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧದ ಕರ್ಮ ಹತ್ತುಕೊಂಡ ಮೂರು ಕರ್ಮಗಳದಾವ. ಈ ಆಗಾಮಿ ಕರ್ಮ, ಸಂಚಿತ ಕರ್ಮಗಳನ್ನು ಪೂಜೆ ಪುನಸ್ಕಾರ, ದೇವಿ ಕುಂದ್ರಿಸಿ ಸಸಿ ಹಾಕಿ ಏನೋ ಮಾಡಂದ ಈ ಸ ಆಗಾಮಿ ಕರ್ಮ ಸಂಚಿತ ಕರ್ಮಗಳನ್ನು ಕಳ್ಕೊಳಕ್ ಬರ್ತದೆ ಇಲ್ಲೇ.
ಹಣೆಯ ಮಧ್ಯದಲ್ಲಿ.